Talakadu ಮರಳಾಗ್ಲಿ, ಮಾಲಂಗಿ ಮಡುವಾಗ್ಲಿ, ಮೈಸೂರು ರಾಜರಿಗೆ ಮಕ್ಕಳಾಗದಿರ್ಲಿ ಎನ್ನುವ ಒಂದು ಘೋರ ಶಾಪವನ್ನ ಶ್ರೀ ರಾಜ ಒಡೆಯರಿಗೆ ನೀಡ್ತಾಳೆ ಅಲಮೇಲಮ್ಮ. Shreerangpatna ವಿಜಯನಗರ ಸಾಮ್ರಾಜ್ಯದ ಅಧೀನದಲ್ಲಿತ್ತು. ಅಲ್ಲಿ ವಿಜಯನಗರ ಸಾಮ್ರಾಜ್ಯದ ರಾಜಪ್ರತಿನಿಧಿಯಾಗಿ ತಿರುಮಲ ರಾಯರು ಆಳ್ವಿಕೆ ಮಾಡ್ತಾ ಇದ್ರು. ಆ ಕಾಲದಲ್ಲಿ ದಕ್ಷಿಣ Karnataka ದ ಮೇಲೆ ಹಿಡಿತ ಸಾಧಿಸಕ್ಕೆ ಮೈಸೂರು ಸಂಸ್ಥಾನದ ಒಂಬತ್ತನೇ ಅರಸ ಶ್ರೀರಾಜ ಒಡೆಯರು ಮತ್ತು ಶ್ರೀರಂಗಪಟ್ಟಣದ ತಿರುಮಲ ರಾಯರ ನಡುವೆ ತೀವ್ರ ಪೈಪೋಟಿ ಶುರುವಾಗಿತ್ತು. ಈ ತಿರುಮಲ ರಾಯರ ಎರಡನೇ ಪತ್ನಿನೇ ಅಲಮೇಲಮ್ಮ. ಆಕೆ ಶ್ರೀರಂಗನಾಥ ದೇವಾಲಯದ ಅಧಿದೇವತೆಯಾದ ರಂಗನಾಯಕಿ ಅಂದ್ರೆ ಲಕ್ಷ್ಮೀದೇವಿಯ ಪರಮ ಭಕ್ತಳಾಗಿದ್ಲು. ಅಲಮೇಲಮ್ಮನ ಬಳಿ ಅಪಾರವಾದ ಅಮೂಲ್ಯವಾದ ಆಭರಣಗಳು, ಒಡವೆಗಳಿತ್ತು. ಆಕೆ ಅದನ್ನ ಮಂಗಳವಾರ ಮತ್ತೆ ಶುಕ್ರವಾರ ರಂಗನಾಯಕಿ ದೇವಿಗೆ ತೊಡಿಸಿ ಅಲಂಕರಿಸಿ ಪೂಜೆಯನ್ನ ಮಾಡ್ತಾ ಇದ್ಲು. ಪೂಜೆ ಮುಗಿದ ನಂತರ ಸಂಜೆ ಹೊತ್ತಿಗೆ ತನ್ನ ಎಲ್ಲ ಆಭರಣಗಳನ್ನ ವಾಪಸ್ ತರ್ತಾ ಇದ್ಲು ಅಲಮೇಲಮ್ಮ. ಸುಮಾರು ವರ್ಷಗಳಿಂದ ಈ ಪದ್ಧತಿ ಹೀಗೆ ನಡೀತಾನೇ ಬರ್ತಾ ಇತ್ತು. ರಾಜ್ ಒಡೆಯರು Shreerangpatna ದ ಮೇಲೆ ಸಾವಿರದ ಆರುನೂರ ಹತ್ತರಲ್ಲಿ ಯುದ್ಧವನ್ನ ಮಾಡ್ತಾರೆ. ಆ ಯುದ್ಧದಲ್ಲಿ Shreerangpatna ದ ರಾಜಪ್ರತಿನಿಧಿಯಾದಂತಹ ತಿರುಮಲರಾಯರು ಸೋಲ್ತಾರೆ. Shreerangpatna ಬಿಟ್ಕೊಡ್ಬೇಕಾಗಿ ಬರುತ್ತೆ. ನಮ್ಮ ಭಾರತದ ಇತಿಹಾಸದಲ್ಲಿ ಒಂದು ಪದ್ಧತಿ ಇದೆ. ಯಾವ ರಾಜ ತನ್ನ ರಾಜ್ಯವನ್ನ ಕಳ್ಕೊಳ್ತಾನೋ ಸೋಲ್ತಾನೋ ಅವನಿಗೆ ಒಂದು ಚಿಕ್ಕ ಪ್ರದೇಶವನ್ನ ಬಿಟ್ಕೊಡಲಾಗುತ್ತೆ. ಅಲ್ಲಿಯ ಆಡಳಿತವನ್ನ, ಸಂಪೂರ್ಣ ಆಡಳಿತವನ್ನ, ಅಲ್ಲಿಂದ ಬರುವ ಆದಾಯವನ್ನ ಅವರಿಗೆ ನೀಡಲಾಗುತ್ತೆ. ಅದ್ರ ಮೇಲೆ ಯಾರು ಯುದ್ಧ ಮಾಡಲ್ಲ. ಸೋತ ತಿರುಮಲರಾಯರು ಆಯ್ದುಕೊಂಡ ಪ್ರದೇಶನೇ ಈ Talakadu ಮತ್ತು ಅದರ ಸುತ್ತಮುತ್ತಲಿನ ಊರುಗಳು. ಈ ಯುದ್ಧ ನಡೆದಿದ್ದು ಶುಕ್ರವಾರದ ದಿನಾನೇ. ಯುದ್ಧದ ಅರಿವು ಅದ್ರ ಬಗ್ಗೆ ಗೊತ್ತಿರದ ಅಲಮೇಲಮ್ಮ ಸಹಜವಾಗಿಯೇ ಶುಕ್ರವಾರ ಮಂಗಳವಾರಕ್ಕೆ ಹೇಗೆ ಪೂಜೆ ಮಾಡಕ್ ಹೋಗ್ತಿದ್ಲೋ ಹಾಗೆ ರಂಗನಾಯಕಿಗೆ ಎಲ್ಲ ಆಭರಣಗಳನ್ನ ಹಾಕಿ ದರ್ಶನ ಪಡೆಯೋಕೆ ಪೂಜೆ ಮಾಡಕ್ ಹೋಗಿದ್ಲು. ಪೂಜೆಯಾದ ನಂತರ ಎಲ್ಲ ಆಭರಣಗಳನ್ನ ಮತ್ತೆ ವಾಪಸ್ ತರಬೇಕಾದ್ರೆ ಪ್ರತಿ ಸಾರಿ ಹೆಂಗ್ ತರ್ತಿದ್ಲೋ ಹಾಗೆ ಸಹಜವಾಗಿ ವಾಪಸ್ ತಗೊಂಡು ಬರಬೇಕಾದ್ರೆ ಮೈಸೂರಿನ ಸೈನಿಕರು ಆಕೆಯನ್ನ ತಡೀತಾರೆ. ಯಾಕಂದ್ರೆ ಮೈಸೂರು ಯುದ್ಧವನ್ನ ಗೆದ್ದಿತ್ತು, ರಾಜರು ಯುದ್ಧವನ್ನ ಗೆದ್ದುಬಿಟ್ಟಿದ್ರು, Shreerangpatna ಅವರ ಅಧೀನವಾಗಿತ್ತು. ಆಗ ಮೈಸೂರಿನ ಸೈನಿಕರು ಅಲಮೇಲಮ್ಮನ್ಗೆ ಹೇಳ್ತಾರೆ, ಈಗ ಇದೆಲ್ಲ ಮೈಸೂರಿನ ಸಂಸ್ಥಾನಕ್ಕೆ ಸೇರಿದ್ದು, ಈ ಒಡವೆಗಳೆಲ್ಲವೂ ಕೂಡ ಮೈಸೂರಿನ ಸಂಸ್ಥಾನಕ್ಕೆ ಸೇರಿದ್ದು, ಇದನ್ನೆಲ್ಲ ಇಲ್ಲೇ ಬಿಟ್ಟು ಹೋಗು ಅಂತ ಹೇಳ್ತಾರೆ. ಅಲಮೇಲಮ್ಮನಿಗೆ ಕೋಪ ಬರುತ್ತೆ, ಸಿಟ್ಟು ಬರುತ್ತೆ ತುಂಬಾ. ನನ್ನ ವೈಯಕ್ತಿಕ ಆಭರಣ ಇದು, ನನ್ನ ಪರ್ಸನಲ್ ಇದು, ನನಗೂ ನಿಮ್ಮ ಮೈಸೂರು ಮಹಾರಾಜರ ಈ ಯುದ್ಧಕ್ಕೂ ಅವರ ಗೆಲುವಿಗೂ ಯಾವುದೇ ತರಹದ ಸಂಬಂಧ ಇಲ್ಲ, ನನ್ನ ಆಭರಣವನ್ನ ನನ್ನ ಒಡವೆಗಳನ್ನ ನಾನು ತಗೊಂಡು ಹೋಗ್ತೀನಿ ಅಂತ ಹೇಳ್ತಾಳೆ ಅಲಮೇಲಮ್ಮ. ಈ ವಿಷಯ ರಾಜ ಒಡೆಯರವ್ರಿಗೆ ಗೊತ್ತಾಗುತ್ತೆ. ಹೆಣ್ಣಿನ ಮನಸ್ಸನ್ನ ನೋಯಿಸೋದು ಸರಿಯಲ್ಲ, ಹಾಗಾಗಿ ಆಕೆಗೆ ಹೇಳಲಾಗುತ್ತೆ, ದೇವಿಗೆ ಇಷ್ಟು ವರ್ಷದಿಂದ ನೀನು ಪೂಜೆ ಮಾಡ್ತಾನೆ ಬಂದಿದ್ಯಾ, ದೇವಿಯನ್ನ ಹೀಗೆ ನಿರಾಭರಣವಾಗಿ ಇಡೋದು ಸರಿಯಲ್ಲ, ರಂಗನಾಯಕಿ ದೇವಿಗೆ ಏನಾದ್ರೂ ನೆನಪಿಗೆ ಬಿಟ್ಟು ಹೋಗು ಅಂದಾಗ ಆಕೆ ತುಂಬಾ ಬೇಜಾರಲ್ಲಿ ಮೂಗುತಿ ಮತ್ತೆ ಕಿವಿ ಓಲೆಗಳನ್ನ ಕೊಟ್ಟು ಹೊರಡ್ತಾಳೆ. ಯಾಕಂದ್ರೆ ಬೇಜಾರು ಯಾವ ಕಾರಣಕ್ಕೆ?
ಯುದ್ಧದಲ್ಲಿ ಸೋತಿದ್ದಾರೆ, ಅದರಲ್ಲೂ ಸೈನಿಕರು, ಮೈಸೂರಿನ ಸೈನಿಕರು ಅವಮಾನ ಮಾಡಿಬಿಟ್ಟಿದ್ದಾರೆ, ತಡೆದು ಬಿಟ್ಟಿದ್ದಾರೆ. ಆ ಒಂದು ಕೋಪ, ಹೊಟ್ಟೆಯಲ್ಲಿ ಸಂಕಟ. ಕೆಲವೊಂದ್ಸಾರಿ ಆದಂತಹ ಈ ಅವಮಾನ, ಸಿಟ್ಟು ಪ್ರತೀಕಾರದವರೆಗೂ ತಗೊಂಡು ಹೋಗುತ್ತೆ. ತಿರುಮಲರಾಯರು ಕಾಲಾನಂತರ ಸಾವನ್ನಪ್ತಾರೆ. ವಿಧವೆಯಾದ ಅಲಮೇಲಮ್ಮ ಮೈಸೂರು ಸೈನಿಕರಿಂದ ತನಗಾದಂತಹ ಈ ಅವಮಾನ, ತನ್ನ ಮೂಗುತಿ ಮತ್ತೆ ಕಿವಿಯೋಲೆಯನ್ನ ನನ್ನಿಂದ ಕಿತ್ಕೊಂಡ್ರು ಅಂತ, ಈ ಕಡೆ ರಾಜ್ಯನೂ ಹೋಯ್ತು ಅನ್ನೋ ಸಂಕಟದಿಂದ ಆಕೆ ತಲಕಾಡಿಗೆ ಹೋಗಿ ಮೈಸೂರು ರಾಜರ ಮೇಲೆ ಒಂದು ಶಾಪವನ್ನ ಹಾಕಿ ಒಡವೆಗಳ ಜೊತೆಗೆ ಕಾವೇರಿ ನದಿಗೆ ಬಿದ್ದು ತನ್ನ ಪ್ರಾಣವನ್ನ ಕಳ್ಕೊಳ್ತಾಳೆ ಅಂತ ಇತಿಹಾಸ ಹೇಳುತ್ತೆ. ಆವಾಗ ಅಲಮೇಲಮ್ಮ ಕೊಟ್ಟ ಶಾಪನೇ Talakadu ಮರುಳಾಗ್ಲಿ, ಮಾಲಂಗಿ ಮಡುವಾಗ್ಲಿ, ಮೈಸೂರು ದೊರೆಗಳಿಗೆ ಮಕ್ಕಳಾಗದಿರ್ಲಿ ಅಂತ. ಅಲಮೇಲಮ್ಮ ಈ ಥರ ಒಂದು ನಿರ್ಧಾರ ತಗೊಂಡಿದ್ದಾರೆ ಅನ್ನುವಂತಹ ಮಾತು, ಈ ಶಾಪವನ್ನ ಕೊಟ್ಟಿದ್ದಾರೆ ಅನ್ನುವಂತಹ ಮಾತು ರಾಜ ಒಡೆಯರವರಿಗೆ ತುಂಬ ಬೇಜಾರಾಗುತ್ತೆ. ಅವರು ತುಂಬ ಪಶ್ಚಾತ್ತಾಪ ಪಡ್ಕೋತಾರೆ. ಯಾಕಂದ್ರೆ ಆ ವೇಳೆಯಲ್ಲಿ ಒಂದು ಮಹಿಳೆ ಶಾಪ ಕೊಟ್ಟಿದ್ದಾಳೆ ಅಂದ್ರೆ ಅದು ದೊಡ್ಡ ವಿಷಯವಾಗ್ತಿತ್ತು. ನಮ್ಮ ಸಂಸ್ಕೃತಿಯಲ್ಲಿ ನಾವು ಸಾಮ್ರಾಜ್ಯವನ್ನ ಗೆಲ್ಲಬಹುದು, ರಾಜನನ್ನ ಗೆಲ್ಲಬಹುದು, ಶತ್ರುವನ್ನ ತುಂಬಾ ಹೀನವಾಗಿ ಸೋಲಿಸಬಹುದು. ಆದ್ರೆ ಒಂದು ಹೆಣ್ಣಿಗೆ ಆತನ ಘನತೆಗೆ ಧಕ್ಕೆ ತರುವಂತ ಕೆಲಸ ಮಾಡಬಾರ್ದು ಅನ್ನುವಂಥದ್ದು ನಮ್ಮ ಸಂಸ್ಕೃತಿ. ಅದು ಒಂದು ಬಲವಾದ ನಂಬಿಕೆ, ಅದು ಒಂದು ಪದ್ಧತಿ ಮುಂಚೆಯಿಂದಾನೂ ನಡ್ಕೊಂಡು ಬಂದಿದ್ದು. ತಲಕಾಡಿಗೆ ಯಾರ್ಯಾರು ಹೋಗಿದ್ದೀರೋ ಅವರಿಗೆಲ್ಲ ಗೊತ್ತು, Talakadu ಊರು ಮರಳಲ್ಲೇ ಇದೆ. ಮೈಸೂರಿಂದ ನಲವತ್ತೈದು ಕಿಲೋಮೀಟರ್ ದೂರದಲ್ಲಿರುವಂತಹ ಈ ಊರಲ್ಲಿ ಮೂವತ್ತಕ್ಕೂ ಹೆಚ್ಚು ದೇವಸ್ಥಾನಗಳಿದಾವೆ. ಕೆಲವೊಂದಿಷ್ಟು ದೇವಾಲಯ ಮರಳಲ್ಲಿ ಹೂತ್ ಹೋಗಿದೆ. ನಾವು ಸಾಮಾನ್ಯವಾಗಿ ಸಮುದ್ರ ತೀರದಲ್ಲಿ ಮರಳನ್ನ ನೋಡ್ತೀವಿ, ಆದ್ರೆ ಈ ಊರಲ್ಲಿ ತುಂಬಾನೇ ಮರಳು, ಮರುಭೂಮಿಯಲ್ಲಿ ಇದೀವಿ ಅನ್ನೋ ಹಾಗೆ ಭಾಸ ಆಗುತ್ತೆ. ಶಾಪನೇ ಕಾರಣ ಆಯ್ತಾ? ಇನ್ನು ಮಾಳಂಗಿ ಬಗ್ಗೆ. ಇನ್ನು ಮಾಳಂಗಿ ಇದು ತಲಕಾಡಿನ ಪಕ್ಕದಲ್ಲಿರುವಂತಹ ಒಂದು ಊರು. ಮಾಳಂಗಿ ಮಡುವಾಗ್ಲಿ ಅಂತ ಹೇಳಿದ್ಲು ಅಲಮೇಲಮ್ಮ. ಮಡು ಅಂದ್ರೆ ಏನು? ಅಲ್ಲಿಯ ನದಿಯ ತಳ ತುಂಬಾ ಆಳವಾಗಿ ಹೋಗ್ಲಿ, ಅಲ್ಲಿ ಜೀವ ತೆಗೆಯುವಂತ ಸುಳಿಗಳಿದಾವೆ ಇವತ್ತಿಗೂ. ಕಾವೇರಿ ನದಿ ಅಲ್ಲಿ ತನ್ನ ರುದ್ರ ಅವತಾರವನ್ನ ತೋರಿಸುತ್ತೆ. ತುಂಬಾ ಸುಳಿಗಳಲ್ಲಿ ಆ ನದಿಯಲ್ಲಿ, ತುಂಬಾ ಆಳದಲ್ಲಿರುವಂತಹ ಭೂಮಿ. ಇನ್ನು ಮೈಸೂರು ರಾಜರಿಗೆ ಹಾಕಿದ ಶಾಪ ನೋಡಿ. ಮೈಸೂರು ಅರಸರು ದತ್ತುಪುತ್ರನ ತಗೊಂಡು ರಾಜ್ಯಭಾರ ನಡೆಸುವಂಥ ಪರಿಸ್ಥಿತಿ ಕಾಲ ಎದುರಾಗುತ್ತೆ. ನಾಲ್ಕುನೂರು ವರ್ಷಗಳಿಂದಲೂ ಮೈಸೂರು ರಾಜರಿಗೆ ಪರ್ಯಾಯ ತಲೆಮಾರುಗಳಲ್ಲಿ ಮಾತ್ರ ಮಕ್ಕಳಾಗ್ತಾ ಇತ್ತು. ಅಂದ್ರೆ ಒಬ್ಬ ರಾಜನಿಗೆ ಮಕ್ಕಳು ಇಲ್ಲದೆ ಇದ್ರೆ ಅವರು ತಮ್ಮ ಸಂಬಂಧಿಕರ ಮಕ್ಕಳಲ್ಲಿ ಒಬ್ಬರನ್ನ ದತ್ತು ತಗೊಳ್ತಾ ಇದ್ರು. ದತ್ತುಪುತ್ರ ಬೆಳೆದು ರಾಜನಾದ ಮೇಲೆ ಆತನಿಗೆ ಮಕ್ಕಳು ಜನಿಸ್ತಿತ್ತು. ಆದ್ರೆ ಆ ಜನಿಸಿದ ಮಗನಿಗೆ ಮುಂದೆ ಮಕ್ಕಳಾಗ್ತಾ ಇರಲಿಲ್ಲ. ಆತ ಮತ್ತೆ ದತ್ತುಪುತ್ರರನ್ನ ತಗೊಳ್ಬೇಕಾಗಿತ್ತು. ಇಂಥ ಪರಿಸ್ಥಿತಿ ಹಿಂಗೆ ಸೈಕಲ್ ಆಗಿ ರಿಪೀಟ್ ಆಗ್ತಾನೆ ಇತ್ತು. ನಿಮಗೆ ಸರಿಯಾಗಿ ಅರ್ಥ ಆಗಬೇಕು ಅಂದ್ರೆ ಇದು Nalvadi krishnraj wodeyar ಅವರಿಗೆ ಮಕ್ಕಳಿರಲಿಲ್ಲ. ಅವರು ಜಯಚಾಮರಾಜ್ ಒಡೆಯರ್ ಅವರನ್ನ ಉತ್ತರಾಧಿಕಾರಿ ಅಂತ ಸ್ವೀಕರಿಸಿದ್ರು. ಜಯಚಾಮರಾಜ್ ಒಡೆಯರಿಗೆ ಹುಟ್ಟಿದ ಮಗನೇ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರು.
ಆದ್ರೆ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್ಗೆ ಮಕ್ಕಳಿಲ್ಲ. ಅವರು ದತ್ತು ಪಡೆದ ಪುತ್ರನೇ ಇವತ್ತಿನ Yaduveer Wodeyar. Yaduveer Wodeyar ಮತ್ತೆ ಅವರ ಪತ್ನಿ ತ್ರಿಷಿಕಾ ಕುಮಾರಿ ದೇವಿಯವರಿಗೆ ಒಬ್ಬ ಮಗ ಹುಟ್ಟಿದ್ದಾನೆ. ಹದಿನೇಳನೇ ಶತಮಾನದಿಂದ ಇವತ್ತಿನವರೆಗೂ ಆರು ರಾಜರು ದತ್ತುಪುತ್ರರಾಗಿದ್ರು ಅನ್ನೋದು ವಾಸ್ತವ. ಈ ಮೈಸೂರು ರಾಜವಂಶದ ಮೇಲಿದ್ದ ಅಲಮೇಲಮ್ಮನ ಈ ಶಾಪ ಇಲ್ಲಿ ಕೊನೆಗೊಳ್ಳಲಿ ಅಂತ ಆಶಿಸೋಣ. ಈಗ ಒಂದು ದೊಡ್ಡ ಪ್ರಶ್ನೆ ಹುಟ್ಟುತ್ತೆ ನಮಗೆ, ಈ ಎಲ್ಲ ಶಾಪ ನಿಜವಾಗ್ಲೂ ಅಲ್ಮೇಲಮ್ಮನಿಂದಲೇ ಆಗಿದ್ದ ಹಾಗಾದ್ರೆ? ಇದಕ್ಕೆ ಸ್ವತಃ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್ ಅವರು ಎರಡು ಸಾವಿರದ ಆರರಲ್ಲಿ ಸ್ವತಃ ಪತ್ರಿಕಾ ಹೇಳಿಕೆಯಲ್ಲಿ ಈ ಶಾಪದಿಂದ ಮೈಸೂರು ಸಂಸ್ಥಾನ ಕಳೆಗುಂದುತ್ತಾ ಸಾಗಿದೆ ಅಂತ ಒಪ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಸುಮಾರು ನಾಲ್ಕುನೂರು ವರ್ಷಗಳ ಈ ಶಾಪ ಕಡಿಮೆ ಆಗ್ತಾ ಬಂದಿದೆ ಅಂತ ಸಹ ಹೇಳ್ತಾರೆ ಅವರು. ನಿಮ್ಮಲ್ಲಿ ಕೆಲವೊಬ್ಬರಿಗೆ ಆಶ್ಚರ್ಯ ಅನಿಸ್ಬೋದು, ಯಾವ ಅಲ್ಮೇಲಮ್ಮ ಮೈಸೂರು ರಾಜರಿಗೆ ಶಾಪವನ್ನ ಕೊಟ್ಟಿದ್ಲೋ ಅದೇ ಮೈಸೂರಿನ ರಾಜರು ತಮ್ಮ ದುಃಖವನ್ನ ವ್ಯಕ್ತಪಡಿಸಕ್ಕೆ ಅಲಮೇಲಮ್ಮನ ಚಿನ್ನದ ವಿಗ್ರಹವನ್ನ ಮಾಡಿಸಿ ಅದನ್ನ ಮೈಸೂರು ಅರಮನೆಯಲ್ಲಿ ಪ್ರತಿಷ್ಠಾಪಿಸಿ ದೇವಿಯಂತೆ ಪೂಜೆ ಮಾಡ್ತಾರೆ. ಪ್ರತಿ ದಸರಾಗೂ ಅಲಮೇಲಮ್ಮನ ಪೂಜೆಯನ್ನ ಮಾಡಲಾಗುತ್ತೆ. ಅರಮನೆಯ ಎಲ್ಲಾ ಆಭರಣಗಳನ್ನ ಆಕೆಗೆ ಹಾಕಿ ಅಲಂಕರಿಸಿ ದೇವತೆ ಅಂತ ಪೂಜೆ ಮಾಡಲಾಗುತ್ತೆ. ಇದೆಲ್ಲ ಒಡವೆಗಳು ನಿನ್ನದೇ, ನಿನ್ನಿಂದನೇ ಈ ಸಂಸ್ಥಾನ, ನಿನ್ನಿಂದನೇ ಈ ಸಾಮ್ರಾಜ್ಯ, ನಿನ್ನ ಸಿಟ್ಟು, ನಿನ್ನ ಶಾಪ ಕೊನೆಗೊಳ್ಳಲಿ ಅಂತ ಬೇಡಿಕೊಳ್ಳಲಾಗುತ್ತೆ. ಇದು ಇತಿಹಾಸ, ಇದು ನಮ್ಮ ಸಂಸ್ಕೃತಿ. ಯಾವ ಮಹಿಳೆ ಇಡೀ ರಾಜವಂಶಕ್ಕೆ ಶಾಪವನ್ನು ಹಾಕಿದ್ಲೋ ಅವಳೇ ಅವರಿಗೆ ದೇವತೆಯಾದ್ಲು. ಅಲಮೇಲಮ್ಮನ ಪೂಜೆಯೊಂದಿಗೆನೆ ನವರಾತ್ರಿಯ ಆಚರಣೆಗಳು ಕೊನೆಗೊಳ್ಳುತ್ತೆ ಅಂತ ಹೇಳಲಾಗುತ್ತೆ. ಮೈಸೂರು ರಾಜರಿಗೆ ಮಕ್ಕಳಾಗದಿರಲು ಅಲಮೇಲಮ್ಮನ ಶಾಪವೇ ನಿಜ ಅಂತ ನಂಬಿದ್ರು. ಇನ್ನು Talakadu ಮತ್ತು ಮಾಲಂಗಿ ಊರಿನ ವಿಚಾರ ಏನು ಹಾಗಾದ್ರೆ? ಆ ಊರು ನಿಜವಾಗ್ಲೂ ಅಲಮೇಲಮ್ಮನ ಶಾಪಕ್ಕೆ ಕಾರಣವಾಯ್ತಾ ಅಥವಾ ಅದರ ಹಿಂದೆ ಏನಾದರೂ ವೈಜ್ಞಾನಿಕ ಕಾರಣ ಇದೆಯಾ ಅಂತ ತಿಳ್ಕೋಬೇಕಾದ್ರೆ ನಿಮಗೆ ನಿಜವಾಗ್ಲೂ ಇತಿಹಾಸದ ಮೇಲೆ ತುಂಬಾನೇ ಆಸಕ್ತಿ ಇದ್ರೆ, ಈ ವಿಷಯಕ್ಕೆ ಈ ವಿಷಯದ ಬಗ್ಗೆ ಆಳವಾಗಿ ಜ್ಞಾನವನ್ನು ಪಡ್ಕೊಳ್ಬೇಕಂದ್ರೆ ನೀವು ಪ್ರೊಫೆಸರ್ ನಂಜರಾಜ್ ಅರಸ್ ಅವರ ಅಲಮೇಲಮ್ಮನ ಶಾಪ ಒಂದು ಶವ ಪರೀಕ್ಷೆ, ಒಂದು ಪೋಸ್ಟ್ ಮಾರ್ಟಮ್ ಅನ್ನುವಂತಹ ಪುಸ್ತಕವನ್ನ ನೀವು ಓದಲೇಬೇಕು. ಓದಿ ನಿಮಗೆ ಇದಕ್ಕೆಲ್ಲ ಉತ್ತರ ಸಿಗುತ್ತೆ. ನಮ್ಮ ನಾಡಿನ ಇತಿಹಾಸ, ನಮ್ಮ ದೇಶದ ಇತಿಹಾಸ, ನಮ್ಮ ಸಂಸ್ಕೃತಿ, ವೀರ ಧೀರ ಶೂರರ ರಣರೋಚಕ ವೀರ ಕಥೆಯನ್ನ ಪ್ರತಿಯೊಬ್ಬರಿಗೂ ತಿಳಿಸ್ಬೇಕು ಅನ್ನುವಂತಹ ಸಂಕಲ್ಪ ವಿಚಾರ ನಮ್ದು. ನಮ್ಮ ಈ ಕಾರ್ಯಕ್ಕೆ ನೀವು ಕೂಡ ಕೈ ಜೋಡಿಸಿ ಈ Khadak Bharatದ ಕುಟುಂಬದ ಸದಸ್ಯರಾಗಿ ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಷಯವನ್ನ, ಈ ಇತಿಹಾಸದ ಕಥೆಯನ್ನ ನಿಮ್ಮ ಆತ್ಮೀಯರೊಂದಿಗೆ ಶೇರ್ ಮಾಡಿ. ಕೂಡಿ ಕಲಿಯೋಣ, ಕೂಡಿ ಬೆಳೆಯೋಣ, ಎಲ್ಲರೂ ಸೇರಿ ಮುನ್ನುಗ್ಗೋಣ. ನಾವು ಖಡಕ್ಕಾಗಿದ್ದೀವಿ, ನಮ್ಮ ದೇಶವನ್ನು ಕೂಡ ಖಡಕ್ಕಾಗಿ ಮಾಡೋಣ. ಖುಷಿಯಾಗಿರಿ, ನಗ್ತಾ ಇರಿ, ನಗಿಸ್ತಾ ಇರಿ. ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಭಾರತ್, ಜೈ Karnataka, ಜೈ ಶ್ರೀರಾಮ್.